Hi everyone, Namma Aduge Nimma Ruchiಗೆ ಸ್ವಾಗತ. ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಏನಾದರೂ ಬೇಗನೆ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ತಿನ್ನಬೇಕು, ಆದರೆ ಹೊಟ್ಟೆನೂ ತುಂಬಿದಾಗಿರಬೇಕು ಅಂತ ಅನ್ನುವರಿಗೆ, ಹಾಗೆ ಡಯಟ್ ಅಥವಾ ವೆಯ್ಟ್ ಲಾಸ್ ಮಾಡುವವರಿಗೆ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬಿದಾಗಿರಬೇಕು, ಹಾಗೆಯೇ ಎಲ್ಲ ರೀತಿಯ ಪೌಷ್ಟಿಕಾಂಶನೂ ಸಿಗಬೇಕು, ರುಚಿಯಾಗಿರಬೇಕು ಅಂತ ಅನ್ನೋರಿಗೆ ಇದೊಂದು ಒಳ್ಳೆಯ ಆಹಾರ. ಬೇಸಿಗೆಯಲ್ಲಿ ಇದು ದೇಹವನ್ನು ತಂಪಾಗಿಡುತ್ತೆ. 5-6 ನಿಮಿಷದಲ್ಲಿ ಮಾಡ್ಬೋದು ಕೂಡ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ 2 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ 1/4 ಕಪ್ನಷ್ಟು ಅಕ್ಕಿ ತರಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ತರಿ ಯಾವುದು ಅಂದರೆ ಉಪ್ಪಿಟ್ಟಿಗೆ ಅಥವಾ ಕಡುಬು, ಇಡ್ಲಿಗೆಲ್ಲ ಮಾಡಲಿಕ್ಕೆ ಸಿಗುತ್ತಲ್ವ ಆ ತರಿ ಇದು. ನೀವು ಬೇಕಾದರೆ ಮನೆಯಲ್ಲೇ ಅಕ್ಕಿ ತರಿಯನ್ನು ಮಾಡಿಕೊಂಡು ಹಾಕ್ಬೋದು ಇದಕ್ಕೆ. ಇದು ಒಂದು ಕುದಿ ಬಂದ ಮೇಲೆ ನಿಧಾನ ಉರಿಯಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು 1/4 ಟೀ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕದೆ ಕೂಡ ಬೇಯಿಸ್ಕೊಳ್ಬೋದು, ಆದರೆ ಇದು ಜಾಸ್ತಿ ಕುದಿ ಬರುವಾಗ ಅದು ಚೆಲ್ಲೋಗೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ನೀವು ಇದಕ್ಕೆ ಉಪ್ಪು ಕೂಡ ಹಾಕೋಬೋದು. ನಾನು ಬೆಂದ ಮೇಲೆ ಉಪ್ಪು ಹಾಕ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿಟ್ಟು ಸ್ವಲ್ಪ ಈ ರೀತಿ ಓರೆಯಾಗಿ ಮುಚ್ಚಳ ಮುಚ್ಚಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕೀಗ. ಮುಚ್ಚಳ ಇಟ್ಟ ಮೇಲೆ ನಿಧಾನ ಉರಿಯಲ್ಲಿಟ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಅದು ಜಾಸ್ತಿ ಉಕ್ಕಿ ಬರುತ್ತೆ. ಹಾಗಾಗಿ ಈಗ ಇದನ್ನೊಂದು 6 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ, ನೋಡ್ಬೋದು ನೀವಿಲ್ಲಿ. ಅಕ್ಕಿ ತರಿಯನ್ನು ಸ್ವಲ್ಪ ಹುರಿದು ಬೇಯಿಸಬೇಕು ಅಂತ ನಿಮ್ಗೆ ಅನಿಸಿದರೆ ಆ ರೀತಿ ಕೂಡ ಬೇಯಿಸ್ಕೊಳ್ಬೋದು. ನೋಡಿ, ಚೆನ್ನಾಗಿ ಇದು ಬೆಂದಿದೆ, ನೀರೆಲ್ಲ ಡ್ರೈ ಆಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ನಂತರ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಅಕ್ಕಿ ತರಿಯನ್ನು ಬೇಯಲಿಕ್ಕಿಟ್ಟು ಇನ್ನೊಂದು ಒಲೆಯಲ್ಲಿ ಒಂದು ಬಾಣಲೆಯನ್ನಿಟ್ಟು ಅದರಲ್ಲಿ ಒಂದು ಕ್ಯಾರೆಟನ್ನು ಸಣ್ಣದಾಗಿ ಈ ರೀತಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಬದಲಿಗೆ ನೀವು ಬೇರೆ ಯಾವ ನಿಮಗೆ ಇಷ್ಟ ಆಗಿರುವಂತಹ ತರಕಾರಿಯನ್ನು ಕೂಡ ಬಳಸ್ಬೋದು. ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಒಂದೆರಡು ನಿಮಿಷ ಹುರಿಯಿರಿ. ಚೆನ್ನಾಗಿ ಇದು ಅದರಲ್ಲೇ ಬೆಂದು ಬಿಡುತ್ತೆ. ಅವಾಗ ಈ ರೀತಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಈ ಥರ ನಿಮಗೆ ಬೇಡ ಅಂದರೆ ನೀವು ಅಕ್ಕಿ ತರಿ ಜೊತೆನೇ ಇದನ್ನು ಹಾಕಿಬಿಟ್ಟು ಬೇಯಿಸ್ಕೊಳ್ಬೋದು. ಈ ಥರ ಒಂದೇ ತರಕಾರಿಯನ್ನು ಹಾಕಬೇಕು ಅಂತ ಏನಿಲ್ಲ, ನಿಮಗೆ ಇಷ್ಟವಾದ ತರಕಾರಿಗಳನ್ನು ಮಿಕ್ಸ್ ಮಾಡಿ ಹಾಕೋಬೋದು. ಈಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಕೊನೆಯದಾಗಿ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಸಿಂಪಡಿಸ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಬೇಕಾದರೆ ಇದಕ್ಕೆ ಪೆಪ್ಪರ್ ಪೌಡರ್ ಎಲ್ಲ ಹಾಕೋಬೋದು. ನಾನು ಕೇವಲ ಉಪ್ಪು ಮಾತ್ರ ಹಾಕ್ತಾ ಇದ್ದೀನಿ.
ಉಪ್ಪು ಹಾಕಿ ಒಂದು 10-12 ಸೆಕೆಂಡ್ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇವಾಗ ಇದು ರೆಡಿ ಆಯಿತು. ಬೆಂದಿರುವಂತಹ ಈ ಅಕ್ಕಿ ತರಿ ಕೂಡ ತಣ್ಣಗಾಗಿದೆ. ತುಂಬ ತಣ್ಣಗಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಬಿಸಿ ಇರುವಾಗಲೇ ಬೇಕಾದರೆ ನೀವು ಉಪಯೋಗಿಸ್ಕೊಳ್ಬೋದು. ಇವಾಗ ಎಲ್ಲ ಪದಾರ್ಥಗಳನ್ನು ಇದಕ್ಕೆ ಹಾಕ್ಬೋದು. ಅಂದರೆ ನೀವೆಲ್ಲ ಒಟ್ಟಿಗೆ ತಿನ್ನೋದಾದರೆ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಹಾಕ್ಬೋದು. ಆದರೆ ನಾನಿಲ್ಲಿ ಒಂದು 2 ಸೌಟಷ್ಟು ಸಪ್ರೇಟಾಗಿ ಇದನ್ನು ಹಾಕ್ತಾ ಇದ್ದೀನಿ. ಅದನ್ನು ಬೇರೆ ತಗೊಂಡು ಆಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿದರೆ ಆಮೇಲೆ ತುಂಬ ಹೊತ್ತಿಟ್ಟರೆ ಅದು ಹುಳಿ ಬರುತ್ತೆ. ಹಾಗಾಗಿ 1/4 ಕಪ್ ಅಕ್ಕಿ ತರಿಯಲ್ಲಿ 3 ಜನ ತಿನ್ಬೋದು. ಹಾಗೆಯೇ ಈಗ ಇದಕ್ಕೆ ನಾನು ಮಜ್ಜಿಗೆ ಹಾಕೊಳ್ತಾ ಇದ್ದೀನಿ. ಮಜ್ಜಿಗೆ ಮೊದಲೇ ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ದಪ್ಪನಾಗಿಯೇ ಇದೆ. ಬೇಕಾದರೆ ನೀವು ಸ್ವಲ್ಪ ನೀರು ಮಾಡಿಕೊಂಡು ಅದನ್ನು ಹಾಕೋಬೋದು. ಹಾಗೆಯೇ ಈ ಬೇಸಿಗೆಯಲ್ಲಿ ಮೊಸರು ಉಷ್ಣ ಅಂತ ಹೇಳ್ತಾರೆ, ಮಜ್ಜಿಗೆಯನ್ನು ಉಪಯೋಗಿಸ್ಕೊಳ್ಬೇಕು ಅಂತ. ಮೊಸರು ಇದ್ದರೆ ಅದನ್ನು ಮಜ್ಜಿಗೆ ಮಾಡಿಕೊಂಡು ಉಪಯೋಗಿಸ್ಕೊಳ್ಳಿ. ನಂತರ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಹಸಿಮೆಣಸಿನಕಾಯಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ನಂತರ ನೀವು ಮಾಡಿಟ್ಕೊಂಡಿರುವಂತಹ ಸಾಟೆಡ್ ವೆಜಿಟೇಬಲನ್ನು ಇದಕ್ಕೆ ಹಾಕೊಳ್ಳಿ, ಅಥವಾ ನೀವು ಇದನ್ನು ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ನಾನು ಸ್ವಲ್ಪ ಇದರಲ್ಲಿ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಚೆನ್ನಾಗಿ ನಂತರ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕೋಬೋದು. ನಂತರ ಇದಕ್ಕೆ ಈ ತರಕಾರಿ ಹಾಕುವಾಗ ತುಂಬ ತರಕಾರಿ ಹಾಕೊಳ್ಳಿ, ಜಾಸ್ತಿ ಪ್ರಮಾಣದಲ್ಲಿ ತರಕಾರಿ ಇರಲಿ. ಹಾಗೆಯೇ ಮಜ್ಜಿಗೆ ಇದಕ್ಕೆ ಎಷ್ಟು ಬೇಕು ಅಷ್ಟು ಮಜ್ಜಿಗೆಯನ್ನು ಹಾಕೊಳ್ಳಿ. ಸ್ವಲ್ಪ ನೀವು ತೆಳುವಾಗಿ ಬೇಕಾ, ಅದಕ್ಕೆ ದಪ್ಪವಾಗಿ ಬೇಕಾ ಅಂತ ಅದು ನಿಮ್ಮ ಇಷ್ಟಕ್ಕೆ ಬೇಕಾದ ಥರ ನೀವು ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿ ಆಗಿರುತ್ತೆ ಇದು. ನಾವು ಸ್ವಲ್ಪ ಅನ್ನ ತಿನ್ನಬೇಕು ಅಂತ ಅನ್ಕೋತೀವಲ್ವ, ಆವಾಗ ಆ ಸ್ವಲ್ಪ ಅನ್ನವನ್ನು ನೋಡಿಬಿಟ್ಟು ಅಯ್ಯೋ ಇಷ್ಟೇ ಅನ್ನ ತಿನ್ನಬೇಕಾ ಅಂತ ಒಂದೊಂದು ಸರ್ತಿ ಬೇಜಾರಾಗ್ಬಿಡುತ್ತೆ. ಆದರೆ ಇದು ಹಾಗಲ್ಲ, ನಿಮಗೆ ಸ್ವಲ್ಪನೇ ಹೊಟ್ಟೆಗೆ ಸ್ವಲ್ಪನೇ ಹೋಗೋದು, ನಿಮಗೆ ಅನ್ನ ಅಥವಾ ಅಕ್ಕಿ ಒಂದು ಪ್ರಮಾಣ ಸ್ವಲ್ಪನೇ ಹೋಗುತ್ತೆ. ಆದರೆ ಹೊಟ್ಟೆ ಫುಲ್ ಆದ ಒಂದು ಫೀಲ್ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ ಕೂಡ. ಹಾಗಾಗಿ ನಮಗೆ ಜಾಸ್ತಿ ತಿಂದ ಹಾಗೆ ಆಗೋದಿಲ್ಲ. ಹಾಗೆಯೇ ತಿಂದ ಮೇಲೆ ಒಂದು ರೀತಿ ಹೊಟ್ಟೆ ಫುಲ್ಲಾದ ಫೀಲ್ ಆಗುತ್ತಲ್ವ, ಈ ರೀತಿ ಆಗಬೇಕು ಅಂದರೆ ಈ ಥರ ಮಾಡಿಕೊಂಡು ಕುಡೀರಿ. ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಅದನ್ನು ಸ್ಪೂನಲ್ಲಿ ತಿನ್ಬೋದು, ತುಂಬ ನೀರಾಗಿ ಮಾಡಿಕೊಂಡ್ರೆ Ambali ಥರ ಕುಡಿಬೋದು. ಅಕ್ಕಿ ತರಿ Ambali ಅಂತಲೂ ಇದನ್ನು ಹೇಳ್ಬೋದು ನೀವು. ತುಂಬಾ ಟೇಸ್ಟಿ ಆಗಿರುತ್ತೆ. ತರಕಾರಿ ಮಾತ್ರ ನಾನು ಸ್ವಲ್ಪನೇ ಹಾಕಿದ್ದೀನಲ್ವ, ಇನ್ನೂ ಜಾಸ್ತಿಯಾಗಿ ಹಾಕ್ಕೊಳ್ಳಿ. ನನ್ನ ಹತ್ರ ಸ್ವಲ್ಪ ತರಕಾರಿ ಕಮ್ಮಿ ಇತ್ತು, ಹಾಗಾಗಿ ಕ್ಯಾರೆಟ್ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಎಲ್ಲ ತರಕಾರಿ ಮಿಕ್ಸ್ ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ, ತುಂಬಾ ಬೇಗ ಕೂಡ ಇದನ್ನು ಮಾಡ್ಕೊಳ್ಬೋದು. ಹಾಗೆಯೇ ಇದು ಬೇಸಿಗೆಗೆ ದೇಹ ತಂಪಾಗಿಡುತ್ತೆ. ಈ ಥರ ಮಾಡ್ಕೊಂಡು ಕುಡಿದ್ರೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನಕ್ಕೂ ಕೂಡ ಇದು ಸೂಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.